ಅಬಕಾರಿ ಕಿಂಗ್ ಪಿನ್ ಮೇಲೆ ರೇಡ್ ಆಗಿದೆ. ಲೋಕಾಯುಕ್ತ ರೇಡ್ ಆಗಿರುವಂತದ್ದು ಇವತ್ತು ಬೆಳ್ಳಂ ಬೆಳಗ್ಗೆ. ಅಬಕಾರಿ ಇಲಾಖೆಯ ಕೋಟಿ ಕೋಟಿ ಲಂಚದ ಸೂತ್ರಧಾರ ಕೆ ಮೋಹನ್ ಅಂತ ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ. ಬೆಂಗಳೂರಿನ ಕನಕಪುರ ರಸ್ತೆಯಲ್ಲಿರುವಂತಹ ಮೋಹನ್ ನಿವಾಸದ ಮೇಲೆ ಲೋಕಾಯುಕ್ತ ರೇಡ್ ಆಗಿದೆ. ಈ ಬಂಗಲೆಯನ್ನ, ಈ ವಿಲ್ಲಾವನ್ನ, ಈ ಮನೆಯನ್ನ ನೋಡಿ ಸ್ವತಃ ಲೋಕಾಯುಕ್ತ ಅಧಿಕಾರಿಗಳೇ ಒಂದು ಕ್ಷಣ ದಂಗು ಹೊಡೆದು ಬಿಟ್ಟಿದ್ದಾರೆ. ಆ ಪರಿಪ್ರಮಾಣದಲ್ಲಿ ಇರುವಂತಹ ಮನೆ ಇದು ಕನಕಪುರ ರಸ್ತೆಯಲ್ಲಿ. ತಿಂಗಳಿಗೆ ಕನಿಷ್ಠ ಒಂದು ನೂರು ಕೋಟಿ ಹಣವನ್ನ, ಲಂಚವನ್ನ ದೊಡ್ಡ ದೊಡ್ಡವರಿಗೆ ವಸೂಲಿ ಮಾಡಿಕೊಡ್ತಿದ್ದ, ದೊಡ್ಡ ದೊಡ್ಡವರಿಗೆ ವಸೂಲಿ ಮಾಡಿಕೊಡ್ತಿದ್ದ ಎನ್ನುವಂತ ಗಂಭೀರವಾದಂತ ಆರೋಪ ಅಬಕಾರಿ ಎಸ್ ಪಿ ಕೆ ಮೋಹನ್ ಅವರ ಮೇಲೆ ಇದೆ. ಪ್ರಧಾನಿ ನರೇಂದ್ರ ಮೋದಿ ಅವರು ಮಹಾರಾಷ್ಟ್ರದ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಕರ್ನಾಟಕದ ಏಳ್ನೂರು ಕೋಟಿ ಭ್ರಷ್ಟಾಚಾರದ ಬಗ್ಗೆ ಉಲ್ಲೇಖ ಮಾಡಿದ್ರು. ಈ ಉಲ್ಲೇಖದ ಬೆನ್ನಲ್ಲೇ ಇವತ್ತು ಬೆಳ್ಳಂಬೆಳಗ್ಗೆ ದಾಳಿ ಆಗಿದೆ, ಲೋಕಾಯುಕ್ತ ದಾಳಿ. ಏನು ಅಬಕಾರಿ ಇಲಾಖೆಯ ಪ್ರಕರಣ ಆಗಿದೆ, ಲಂಚವನ್ನ ತೆಗೆದುಕೊಳ್ತಾ ಇದ್ದಾರೆ ಇತ್ಯಾದಿ ಇತ್ಯಾದಿ ಆರೋಪಗಳು ಬಂದಿತ್ತು. ಅದರ ಕಿಂಗ್ ಪಿನ್ ಅಬಕಾರಿಯ ಎಸ್ ಪಿ ಆಗಿರುವಂತ ಕೆ ಮೋಹನ್ ಅಂತ ಹೇಳಲಾಗ್ತಿದೆ. ತಿಂಗಳಿಗೆ ಕನಿಷ್ಠವಾಗಿ ಒಂದು ನೂರು ಕೋಟಿ ಹಣವನ್ನ ವಸೂಲಿ ಮಾಡಿ ದೊಡ್ಡ ದೊಡ್ಡವರಿಗೆ ಕೊಡ್ತಿದ್ರು ಎನ್ನುವಂತ ಆರೋಪ ಇವರ ಮೇಲೆ ಇದೆ. ಇದೀಗ ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವು ದಾಖಲಾತಿಗಳು, ಕೆಲವೊಂದಿಷ್ಟು ಮಾಹಿತಿಗಳು, ಕೆಲವೊಂದಿಷ್ಟು ಸಾಕ್ಷ್ಯಾಧಾರಗಳು ಈ ರೇಡ್ನಲ್ಲಿ ಸಿಕ್ಕಿದೆ ಎನ್ನುವಂತ ಮಾಹಿತಿ ಕೂಡ ಸಿಗ್ತಾ ಇದೆ. ಬಾರ್, ವೈನ್ ಸ್ಟೋರ್, ರೆಸ್ಟೋರೆಂಟ್ಗಳಿಂದ ಕೋಟಿ ಕೋಟಿ ವಸೂಲಿ. ಪಬ್ಗಳಾಗಿರ್ಬೋದು, ಕ್ಲಬ್ಗಳಾಗಿರ್ಬೋದು, ವೈನ್ ಶಾಪ್ಗಳಾಗಿರ್ಬೋದು, ಆ ಮಿಲಿಟರಿ ಕ್ಯಾಂಟೀನ್ಗಳಾಗಿರ್ಬೋದು, ಬೇರೆ ಬೇರೆ ಎಲ್ಲೆಲ್ಲಿ ಮದ್ಯ ಮಾರಾಟ ಆಗುತ್ತೋ ಅಲ್ಲಿಂದ ಕೋಟಿ ಕೋಟಿ ಹಣವನ್ನ ವಸೂಲಿ ಮಾಡ್ತಾ ಇದ್ರು. ಹಾಗೆ ವಸೂಲಿ ಮಾಡಿದ್ದಂತ ಹಣವನ್ನ ದೊಡ್ಡ ದೊಡ್ಡ ಕುಳಗಳಿಗೆ ತಲುಪಿಸುವಂತ ಕೆಲಸವನ್ನ ಕೆ ಮೋಹನ್ ಅವರು ಮಾಡ್ತಾ ಇದ್ರು ಎನ್ನುವಂತಹ ಆರೋಪ. ನರೇಂದ್ರ ಮೋದಿ ಅವರು ಇಂಥದ್ದೊಂದು ಗಂಭೀರವಾದಂತಹ ಆರೋಪ ಮಾಡಿದ ನಂತರ ಇದೀಗ ಲೋಕಾಯುಕ್ತ ದಾಳಿಯಾಗಿದೆ. ಮದ್ಯದಂಗಡಿ ಮಾಲೀಕರು, ಸನ್ನುದಾರರು ಹೊಸ ಲೈಸೆನ್ಸ್ ಕೊಡೋದಕ್ಕೆ, ಹಳೆ ಲೈಸೆನ್ಸ್ಗಳ ನವೀಕರಣ, ಅಂಗಡಿಗಳ ಓಪನ್ ಮಾಡೋದಾಗಿರ್ಬೋದು, ಕ್ಲೋಸ್ ಮಾಡೋದಕ್ಕೆ ಬೇರೆ ಬೇರೆ ಕಾರಣಗಳನ್ನ ಮುಂದಿಟ್ಟುಕೊಂಡು ಸನ್ನುದಾರರಿಂದ ಕೋಟ್ಯಾಂತರ ರೂಪಾಯಿ ಹಣವನ್ನ ವಸೂಲಿ ಮಾಡ್ತಾ ಇದ್ರು. ಭ್ರಷ್ಟಾಚಾರ ನಡೀತಾ ಇತ್ತು, ಸನ್ನುದಾರರಿಗೆ ವಿಪರೀತವಾದಂತಹ ಹಣದ ಕಿರುಕುಳ ಆಗ್ತಾ ಇತ್ತು ಇತ್ಯಾದಿ ಇತ್ಯಾದಿ ಆರೋಪಗಳು ಬಂದಿತ್ತಲ್ಲ. ಆ ಆರೋಪಗಳ ಕಿಂಗ್ ಪಿನ್ ಅಬಕಾರಿ ಇಲಾಖೆಯ ಎಸ್ ಪಿ ಆಗಿದ್ದಂತ ಕೆ ಮೋಹನ್ ಅಂತ ಹೇಳಲಾಗ್ತಾ ಇದೆ. ಇದೀಗ ಇದೇ ಕಾರಣಕ್ಕಾಗಿ ಕನಕಪುರ ರಸ್ತೆಯ ವಕೀಲ್ ಗಾರ್ಡನ್ ಸಿಟಿ ಅವರ ವಿಲ್ಲಾವನ್ನ ಗಮನಿಸ್ತಾ ಇದ್ದೀರಿ. ಇವತ್ತು ಬೆಳ್ಳಂ ಬೆಳಗ್ಗೆ ಲೋಕಾಯುಕ್ತ ರೇಡ್ ಆಗಿದೆ. ಕೋಟಿ ಕೋಟಿ ಸಂಪತ್ತನ್ನ ಹೊಂದಿರುವಂತಹ ಕೆ ಮೋಹನ್ ಬಂಡಲ್ ಗಟ್ಟಲೆ ದಾಖಲೆಗಳನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಬೆಂಗಳೂರು ಸೇರಿದಂತೆ ಹಲವು ಕಡೆ ಆಗಿರುವಂತಹ ರೇಡ್ ಇದು. ಅಬಕಾರಿ ಜಂಟಿ ಕಮಿಷನರ್ ಕಚೇರಿ ಎಸ್ ಪಿ ಕೆ ಮಹೇಶ್ ಅವರ ನೇತೃತ್ವದಲ್ಲಿ ಆಗಿರುವಂತಹ ದಾಳಿ. ಬೆಂಗಳೂರಿನ ನಿವಾಸ ಕಚೇರಿಗಳಲ್ಲಿ ಶೋಧವನ್ನ ಮಾಡ್ತಾ ಇದ್ದಾರೆ. ನೀವು ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಿ, ಮೋಹನ್ ಅವರ ನಿವಾಸ ಇದು. ಭಾರಿ ಪ್ರಮಾಣದಲ್ಲಿ ಈ ಕಟ್ಟಡವನ್ನು ಅವರು ಕಟ್ಟಿದ್ದಾರೆ. ಇದೇ ನಿವಾಸದ ಮೇಲೆ ದಾಳಿ ಆಗಿದೆ. ಒಂದು ಕ್ಷಣ ಅಂದ್ರೆ ಕೋಟ್ಯಾಂತರ ರೂಪಾಯಿ ಲಂಚ ಬರ್ತಿತ್ತು, ಕೋಟ್ಯಾಂತರ ರೂಪಾಯಿ ಲಂಚ ವಸೂಲಿ ಆಗ್ತಾ ಇತ್ತು. ನೋಡಿ, ಇದೇ ವಿಲ್ಲಾವನ್ನ ನೋಡಿ ಲೋಕಾಯುಕ್ತ ಅಧಿಕಾರಿಗಳು ಒಂದು ಕ್ಷಣ ದಂಗು ಹೊಡೆದು ಬಿಟ್ಟಿದ್ದಾರೆ. ಕನಕಪುರ ರಸ್ತೆಯಲ್ಲಿರುವಂತಹ ವಕೀಲ್ ಗಾರ್ಡನ್ ಸಿಟಿ ಅನ್ನುವಂತ ಆ ಆ ವಿಲ್ಲಾವನ್ನ ಗಮನಿಸ್ತಾ ಇದ್ದೀರಿ. ಇವತ್ತು ಬೆಳಗ್ಗೆ ದಾಳಿಯಾಗಿದೆ. ಮೂರ್ನಾಲ್ಕು ಫ್ಲೋರ್ ಹೊಂದಿರುವಂತಹ ವಿಲ್ಲಾ ಇದು. ಇದೇ ನಿವಾಸದ ಮೇಲೆ ಇವತ್ತು ಬೆಳ್ಳಂ ಬೆಳಗ್ಗೆ ದಾಳಿಯಾಗಿದೆ. ಏನೇನು ಬೆಳವಣಿಗೆಗಳಾಗಿದೆ ಅಬಕಾರಿ ಇಲಾಖೆಯ ಈ ಈ ಭ್ರಷ್ಟಾಚಾರ ಪ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ? ಮೋಹನ್ ಬಂಗ್ಲೆ ಅವರನ್ನು ಕೂಡ ನೋಡ್ತಾ ಇದ್ದೀರಿ. ಮೋಹನ್ ಬಂಗ್ಲೆ, ಈ ಈ ಬಂಗ್ಲೆ ಇದು, ಇದು ಅವರ ಬಂಗ್ಲೆ ಇದು. ಯಾರು ಅಬಕಾರಿ ಇಲಾಖೆ ಎಸ್ ಪಿ ಕೆ ಮೋಹನ್ ಏನಿದಾರಲ್ಲ ಅವರ ಬಂಗಲೆ ಇದು. ಈ ಬಂಗಲೆ ಮೇಲೂ ಕೂಡ ಲೋಕಾಯುಕ್ತ ರೇಡ್ ಆಗಿದೆ. ಭ್ರಷ್ಟಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ದಾಖಲಾತಿಗಳು ಸಿಕ್ಕಿದೆ ಅನ್ನುವಂಥ ಮಾಹಿತಿಗಳು ಬರ್ತಾ ಇದೆ. ಬಂಡಲ್ ಗಟ್ಟಲೆ ದಾಖಲಾತಿಗಳು ಸಿಕ್ಕಿದೆ ಅಂತ. ಅಂದ್ರೆ ಏನೇನು ಇವರು ಹಣವನ್ನ ಪಡೆದುಕೊಂಡಿದ್ರು, ಲಂಚವನ್ನ ತೆಗೆದುಕೊಂಡಿದ್ರು, ಕೋಟ್ಯಾಂತರ ರೂಪಾಯಿಯನ್ನ ವಸೂಲಿ ಮಾಡಿದ್ರು, ಇದಕ್ಕೆ ಯಾರ್ಯಾರು ಭಾಗಿಯಾಗಿದ್ರು, ದೊಡ್ಡವರ ಕೈವಾಡ ಏನಿತ್ತು, ಯಾರ್ಯಾರು ದೊಡ್ಡವರಿದ್ರು, ಏನು ಎತ್ತ ಅಂತ ಒಂದು ಮೋಹನ್ ಮನೆ ಮತ್ತೊಂದು ಮೋಹನ್ ಅವರ ಬಂಗಲೆಯನ್ನು ಕೂಡ ಗಮನಿಸ್ತಾ ಇದ್ದೀರಿ. ಒಂದು ಕನಕಪುರ ರಸ್ತೆಯಲ್ಲಿರುವಂಥದ್ದು, ಮತ್ತೊಂದು ಕಡೆ ಮೋಹನ್ ಅವರ ಬಂಗಲೆಯನ್ನು ಕೂಡ ಗಮನಿಸ್ತಾ ಇದ್ದೀರಿ. ಈ ಎರಡರ ಮೇಲೆ ಇವತ್ತು ಲೋಕಾಯುಕ್ತ ದಾಳಿಯಾಗಿದೆ. ಇದೀಗ ಕೆಲವೊಂದಿಷ್ಟು ದಾಖಲಾತಿಗಳನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ ಅಂತ ಕೆಲವೊಂದಿಷ್ಟು ದಾಖಲಾತಿಗಳನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ.